ಹಾಯ್ ಫ್ರೆಂಡ್ಸ್, ಬೋಲೋ ಮಾತಾ ಭಾಗ್ಯವಂತಿ ಕಿ. ಬಂದೆವು. ಹುಚ್ಚಾಗ್ಯಾವ ಯಾಗ ನೋಡು ನೋಡು. ಪಿಕ್ಚರ್ ಅದ ಪೂರಾ ಇಲ್ಲ, ಶ್ರೀ ಭಾಗ್ಯವಂತಿ ಅಂತ ಪೂರಾ ಪಿಕ್ಚರ್ ಅದ. ಇಲ್ಲಿ ಸಜೆಸ್ಟ್ ಮಾಡ್ತಾ ಇಲ್ಲ ಅಂದ್ರೆ ಲಿಂಕೆ ಕೊಡ್ತಾನ ಬಯೋ ಒಳಗ, ಹೋಗಿ ನೋಡ್ಕೋರಿ. ಗೊತ್ತಿದ್ರೆ ಜೈ ಭಾಗ್ಯವಂತಿ ಅಂತ ಕಮೆಂಟ್ ಹಾಕ್ರಿ. ಎಲ್ಲರಿಗೂ ಒಳ್ಳೇದಲ್ಲ ನಿಮ್ಗ ನೋಡೋರಿ. ಜೈ ಭಾಗ್ಯವಂತಿ.
ಯವ್ವ ತಾಯಿ.
ಯಾಕ ಏನ್ ನೈಸ್ ಮಾಡ್ತೀನಿ ಹೊಳಿಗೆ ನಡೆದಿದ್ದೇವೆ ಫ್ರೆಂಡ್ಸ್, ಸ್ನಾನ ಮಾಡ್ಕೊಳ್ಳೋಕೆ.
ನನಗೆ ಯಾರು ಫ್ರೆಂಡ್ಸ್ ಇಲ್ಲ, ಫ್ರೆಂಡ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಂತ.
ಪಾರ್ ಮಿಸ್ ಆಗ್ಯದ ಫ್ರೆಂಡ್ಸ್. ನಿಮ್ಗೆ ಎಲ್ರೇ ಸಿಗ್ತಾನಂದ್ರೆ ಪ್ಲೀಸ್ ಪ್ಲೀಸ್ ಫೋನ್ ಮಾಡ್ರಿ.
ಇದೇ ಜನವರಿ 30ಕ್ಕೆ ಮಿಸ್ ಆಗಿದ್ದಾನೆ, 15 ವರ್ಷ ಯುವಕ.
ಬೂ ಫ್ರೆಂಡ್ಸ್ ಬೂ.
ಫ್ರೀದಾಗ ಗಡ್ಸಿದ ಮಾಡ್ಬೇಕ.
ಫ್ರೀ ಹಂಗಿರ್ತದೆ, ಎಟ್ರೆ ಇರ್ತದೆ ಟ್ಯಾಕ್ಸ್ ಮೇ ಬಿ.
ಟಾಟಾ ಮೋಟ್ರ್.
ನೋಡಿ ಫ್ರೆಂಡ್ ಗೈಸ್, ಮೈ ತಕೊಂಡ್ ಬಳಕ ಹೆಂಗ್ ಕಾಣಿಸ್ತೀನಿ.
ಗಾಯ್ಸ್,
3 ದಿನದ ಮೈ ತಗೊಂಡ.
ನನ್ನ ಹಲ್ಲ
3 ದಿನದ ಮೇಲೆ ಮೈ ತಕೊಂಡಿದ್ದೆವು ಶಿವ.
ಹಾ, ಹೊಡಸ್ತಾರ. ಹಿಕ್ಕೋಕ್ ಬರ್ರ, ಹಿಕ್ಕೋಬಾರ್ದು.
ಏ ಇಕ್ಕೋಬಾರ್ದು, ಸುಮ್ಮ ಇಡ್ಬೇಕು.
ಬಟ್ ಬಾಯಾಗ ಬಿಸಿಲಾಡಿದೆ ಬಿಡು.
ಅಷ್ಟೇ, ಹಿಕ್ಕೋಕ್ ಹೋಗ್ಬಾರ್ದು ಅವಕ್ಕ.
ಇವತ್ತು ಪರ್ಗಳು ಮೋತಿ ಮೇಲೆ ಕಳಿ ಬಂದ.
ಜಸ್ಟ್ ಇವಾಗ ಸ್ನಾನ ಮಾಡ್ಕೊಂಡು ಬರ್ತಾ ಇದೀವಿ.
ಹೌದಾ ಹುಲಿಯಾ?
ಹೌದಾ ಹುಲಿಯಾ? ನೋಡಿ ಹುಲಿಯಾ. Same same but different.
No money, no honey. Good bye goes to bad bye goes to good bye goes to heaven, bad bye goes to Bangkok brothers. ತಿಮ್ಮಮ್ಮಿ ನಕೋ ನಕೋ, आप कुल्फी खाएंगे आप? ಚಾ ಕುಡಿಕ್ ಬಂದಿದ್ದೇವೆ ಫ್ರೆಂಡ್. ಬನ್ನಿ ಗೆಳೆಯರೇ. ಸಮಾಡಕ್ ನಡ್ದೇವ್ ಏನೋ ಒಂದ್ಸಾರಿ ಮೈ ತಕೊಂಡ್ ಬಳಕ. ಫೋಟೋ ತಕೋತಿರೋ ನೋಡ್ತಿರೋ.
ನಡ್ರಿ ಸಾಕು.
You are going with a beauty. ಒಳ ಹೋಗಿದ್ದೇವು, ಒಳ ಬರವಲ್ಗಿದ್ದೇವು ನೋಡ್ರಲ್ಲ ಪಾಳಿ.
ಚಿಡಿ ಆಡೋದಂತಾರಲ್ಲ ಇಲ್ಲಿ. ಹಿಂಗ್ ಮಂದಿ ಎಳಿತಿರು, ಅಲ್ಲಿ ಮ್ಯಾಗ ಮ್ಯಾಗ ಹೋತಿದ್ರು. ಅದಕ್ಕದು ಆ ಮ್ಯಾಗ ಮ್ಯಾಗ ಹೋತಿದ್ರು. ಮ್ಯಾಗ ಹೋಗೋಣ ಟೊಂಕಕ್ ಮಳಿ ಕಟ್ತಿರು. ಮಳಿ ಕಟ್ಟಿ ಹಿಂಗ್ ತಿರುಗಿ ಅವ್ರು ಉಡ್ಯಾದಾಗ ಅಳ್ ಹಾಕೊಂಡು ಹಿಂಗ್ ಚಲ್ತಿರು. ಆರ್ತಿದು ಆಯ್ತು ಆಯ್ತು, ದರ್ಶನ ಚಾಲು ಆಯ್ತು. ನೋಡ್ರು, ವೈಬ್ ನೋಡ್ರಿ. ಭಾಗ್ಯವಂತಿಗೆ ಬಂದವ್ರು ಪ್ರತಿಯೊಬ್ಬರು ಈ ಫೋಟೋ ತಕ್ಕೋಬೇಕೆ. ಅದಕ್ಕ ಯೂಟ್ಯೂಬ್ ಒಳಗ ಬಸ್ನಾಗ ಬಸ್ನಾಗ ಹೋಗ್ಯಾರ.
ಏ ಅಪ್ಪಿ, ಹೋಗಲ್ಲ ಬಸ್ಸ.
ಧನ್ಯವಾದಗಳು.
ಬಸ್ದವ್ರು ನೋಡಕತ್ತಾರ ಈಗ. ಬಸ್ ಬಸ್ ಬಡಿತಾರೆ. ಏ ಟೆಂಗ್ ಎಟಕತ್ ಕೇಳು, ಎತ್ ಬಸ್ ಎತ್ತಿ ಟೆಂಗ್ ಎಟಕ್ ಕೇಳು, ಹ್ಯಾಂಗ್ ಚೀಲ ಕೊಡು.
ಕವಳೆಕಾಯ್.
खत्म, bye bye, tata, good bye, गया.
ನೋಡಿ ಮಗ ಚತ್ತರಿ ಬೇಡ.
ಕ್ಯೂಪೆ ಬಂಗಾರ.
ನಿನಗೆ ಪೈಲ್ಸ್ ಆಗ್ಯದ ಫ್ರೆಂಡ್ಸ್.
ಹಿಡ್ಕೊಂಡು.
ಏ ಮಗ ಮಗ ಟೆಂಗ್ ಅವು ತೋಲೆ, ಅದು ತೋಲೆ, ಅದು ಇತ್ತೋಲೆ ಮಗ.
You show kabaddi kabaddi. ಹಾಲು ಕುಡಿ ನಾಗಾವಡಿ, ಹಾಲು ಕುಡಿ ನಾಗಾವಡಿ. ಎಲ್ಲೋಲಿ ಮಗ, ಎಲ್ಲೋಲಿ.
ಅಮ್ಮೂಲೆ ಅಮ್ಮು.
ಯವ್ವ ಏನೋ ಆಗಿದೆ ಫ್ರೆಂಡ್ಸ್. ಸವಾರಿದದು.
ಜೈ
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಚೀರ್ದೋ ಮಾಕಿ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಯಪ್ಪು ಬೆಳ್ಕಿ ಲೋಡೆ. ಬೆಳ್ಳಿ ನಡಿ ನಡಿ ನಡೀಲೆ ಈಗಲೇ ಹೌದ್ರಿ ಅದ್ರ ಮಾಡು. ಈಗ ಕಾಲ್ ಜಾಡಸ್ ಜಾಡಸ್ ಮಗ ಜಾಡಸ್ಲೆ. ಯಪ್ಪ ಶುಡ್ ಡನ್ ಡನ್. ಗಾಡಿ ಮೇಲೆ ಕುಂದ್ರಲಿ.
ಏ ತೋರ.
ಇವ್ರು ನಮ್ಮ ಅಧ್ಯಕ್ಷರು ನೋಡ್ರಿ.
ಹಾಯ್ ಅನ್ರಿ, ಹಾಯ್ ಅನ್ರಿ, ಬಾಯ್.
ಹಾಯ್ ಅನ್ರಿ ಒಂದ್ಸರಿ. ಹ್ಮ್.
ಯಾಕಡ್ರಿ
What is your name? What is your name? Go.
Observe ಮಾಡ್ಯಾರ್ಲೆ ಈಗ.
ಮಾಡ್ರ.
ದಾಕ್ಷ ಸಲಿ ನಾಳೆಗದ ಇವತ್ತ
ಟುಮಾರೋ.
ಟುಮಾರೋ. ಇಲ್ಲಿ ಇಲ್ಲಿ ನಿಂದ್ರು, ಇಲ್ಲಿ ನಿಂದ್ರು. ಹಿಮಾಲ್ ತಿತ್ತೀನಿ.
एक जुबां केसरी, बिमल बोलो जुबां केसरी।
ಏ ಇಲ್ಲಿ ಹಿಮಾಲ್ ತಿತ್ನಿ, ಏ ಹಿಮಾಲ್ ತಿತ್ನಿ, ಹಿಮಾಲ್ ತಿತ್ನಿ. ಅಂಜುತ್ತ.
ಹಾಯ್.
ಉಮ್ಮ ಉಮ್ಮ ಓ
ಅವನಿ ಅವನಿ.
ಅವ್ರ ಆಯ್ತು ಮುಗೀತು ಒಂದೇ ಸರಿ.
ಮಧ್ಯಾಹ್ನದಾಗ ಆಗ್ಯದಲ್ಲ ನಂದು.
ಸೌಕಾರ ಸೌಕಾರ ಮಾಡಿರ.
ಅವ್ರು
ಏ ಇಲ್ರಿ ಹೇಳ.
ಮಾಡ್ರಿ.
ಮಸ್ತ್ ರೀ ಸಾವ್ಕಾರ, ಮಸ್ತ್.
ಹಾ, ಇದು ಕೊಯ್ಯಾಳಿ ಹೋಡ್ರ.
ಸಿನಿಮ್ಯಾಟಿಕ್. ಸಿಂಹ, ಸೆಕೆಂಡ್ ಸಿಂಹ, ಥರ್ಡ್ ಸಿಂಹ, ಸಿಂಹ ಸಿಂಹ ಅಂದ್ರೆ ಸಿಂಹ, ಸಿಂಹ ಅಂದ್ರೆ ಸಿಂಹ, ವೀರ ಮದಕರಿ ಸಿಂಹ.
ತಗೊಂಡಿರು ವೀರೇಶಣ್ಣ, ಅದ್ರಾಗೇನು ಅಷ್ಟ ಎಲ್ಲ ಇಲ್ಲಿ ತನ ಆಗ್ಯಾರ.
You must enjoy guy.
ಗಾಡಿನೂ ಕೊಟ್ರ ಮುಗೀತು.
ಮಗ, 1 1 2 3 ಅಂತ ಬೀಳ್.
All right.
ಎಲ್ಲಿಗೆ?
Laser light, laser light, laser light.
ಏ ಮಗ, ಉಸ್ಕಿ ಚೋಡು, ಉಸ್ಕಿ ಚೋಡು, ಇಸ್ಕೋ ಪಕಡು.
ತಗೋ, ಈ ಕಡೆ, ಈ ಕಡೆ, ಈ ಕಡೆ.
ಅಣ್ಣ, ಚೀರ್ ಬಂದ್ ನೋಡು, ಹಲ್ಲ ಬರ್ ಹೆಚ್ಚಿಗೆ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ವಂದೇ.
ಜೈ. ಶಬಾಷ್ ಮೇರಿ ಜಾನ್.
ಏ, ಹಿಂಗ್ ಹಿಂಗ್ ಹಿಂಗ್.
ಪೊಲೀಸ್. ಪೊಲೀಸ್.
ಅಲ್ಲಿ ರಿಯಾಕ್ಷನ್ ನೋಡ್ರು. ಪರೇಡ್ ನಡು, ಪರೇಡ್.
March first.
ಮಗ, guarantee.
Hey, y'all, come look at this.
ಹೊಡಿತಾನಂತ. ಹಾ, ಬೆಳ್ಳೆ ಬೆಳ್ಳೆ ಹುಡಿ. ಹುಡಿ. ಅವ್ರು ನಿಂದಿರ್ತಾರ, ಹುಡಿ ನಿನ್ನಿ. ಹಾ, 1 2 3 4 5 6 7 8 9 10. ಕ್ಯೂಟ್ ಮಕ್ಕೊಂಡ ನೋಡ್ರು. ಅದ್ರ ಭಾಗ್ಯ ಇಲ್ಲ ನಮಗ. ವಿತೌಟ್ ಟೆನ್ಷನ್ ಇರ್ಲು ಮನುಷ್ಯ. ಮನುಷ್ಯನ್ ಬಾಳೆ ಚಲೋ ಇಲ್ಲ. ಕುಂದ್ರ ಕುಂದ್ರ. ಊಟ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಸಾವ್ಕಾರ ನಮ್ ಸಲಿಂದ ಆಲೂ ಭಾತ್ ಮಾಡ್ತಾರ. Thank you ಸಾವ್ಕಾರ.
ಹೌದೇನ್ರಿ?
ಅಣ್ಣ, ಹೆಲ್ಮೆಟ್ ಕೊಡೋಣ ಸ್ವಲ್ಪ.
ಹಾವ್ರಿ ಅಮ್ಮಿ. ಸಾಯಿರ್ಲಿ ಭಾಗ್ಯ, ನಿಂಗ್ ಬಳಿ ಹುಡುಕ್ ನಿಂಗ್ ಹೇಳತ್ತೇನು. ಹೊಳಿ ಮೈ ತಕೋಬೇಕಂತ ಹೊಲತ್ತಿದೇವು, ಬಟ್ ಟ್ರಾಫಿಕ್ ಜಾಮ್ ಇದೆ ಫ್ರೆಂಡ್ಸ್. 10 ರೂಪಾಯಿ ಕಪ್. ಏ ಅಕ್ಕ. ತಿರ್ರಿ, ಆ ನಿಮ್ಮ ಕಪ್ ತಿಲ್ಲಕ್ ಹೋಗಿ. ಆಯ್ ಕಬ್ ಕೊಡಲ್ಲ ಆಯಿ ಆಯಿ. ಹೊಳಿ ತುಂಬದ, ಬಟ್ ನಾವ್ ಇಚ್ಕಡೆ ಆಡಲ್ಲ, ನಾವ್ ಇಚ್ಕಡೆ ಆಡ್ತೇವ್. ಕರಿ ಟಿ ಶರ್ಟ್ ಇದ್ದ.
ಇರ್ಲಿ ತಗೊಳಪ್ಪ, ಎಸೆಟ್ ನಮ್ಮನ್ನ ಎಳ್ಕೊಂಡೋದ್ರು ಹೋಗ್ಲಿ.
ಮತ್ ನೀವ್ಯಾಕ್ ಬಂದ್ರ?
ಅವ್ನ ಮಟ್ನೆ ಹಿಡ್ಕೊಂಡೋಗಲ್ಲ, ಅವ್ನು ನೋಡತ್ತಾನ ಇತ್ತಿಂದ.
ನಾವ್ ಮೊಸಳಿ ಹಿಡಿಕ್ ಬಂದೇವ್ರಿ.
ಏನೋ ಮಾಡಲ್ಲ.
ಇಲ್ರಿ, ನಾವೇ ಮೊಸಳಿ ಹಿಡಿಕ್ ಬಂದೇವ್ರಿ. ಮೊಸಳಿ ಒಯ್ಯದ್ದಾರಿ, ಮೊಸಳಿ ಫ್ರೈ ಮಾಡ್ಕೊಂತಾರ್ರಿ ಇವ್ರು. ನೋಡ್ರಿ ಇವ್ರ ಮೋತಿ.
ನಾವು ನಿನ್ನೆನೆ ಬುಕ್ ಮಾಡಿದೀವಿ.
ಮೊಸಳಿ ನಾಲ್ಕು ಮೊಸಳಿ ಒಯ್ದೇವ್ರಿ ಇಲ್ಲಿ.
ಇವ ಮೀನಾ ಇಡೋಣ ನೋಡಿ.
ಯಾವ ಊರ?
ನೀರ್ ಬಿಟ್ಟವ ಗಾಯ್ಸ್.
ನಾವು ಹೆಂಗ ಗೊತ್ತಾ?
ನೀವು ಬೆಂಗಳೂರಾ?
ಅದೇ ಪಾದಯಾತ್ರೆನೆ ಬಂದ್ರ.
ಯಾವ್ದು ಏರಿಯಾ?
ಮಸ್ನವೇ ಅಲ್ಲಿ ಹೋಗ್ಬೇಡ್ರಿ ಅಂತ ರೋಡಿಂದಲೇ ಕೂಗ್ತಾನೆ.
ನಾವು ಪಾದಯಾತ್ರೆ ಬಂದಿದ್ದೀವಿ. ಹಾಯ್ ಫ್ರೆಂಡ್ಸ್, ನಡೆದಿದ್ದೆವು ಮಾಡಕ್ ದಿನ ಅಲ್ಲೇ ಅರ. Virat Kohli hi. Virat Kohli hi. ನೀರಿನ ಬಾಟಲ್ ಕುಡುಕ. ಇನ್ನೊಂದು ಕುಡುಕ. Friend, hi friends, how are friends? Not ಮಾಡಿ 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 ಮಾಡಿ. ಡಿಜೆ ಸಾಂಗ್ ಕುಂದ್ರ ನೋಡ್ರಿ ಮ್ಯಾಲೆ. ಹೀರೋ ಹೊಂಟ್ರ ನೋಡ್ರಿ ಹೀರೋ. ಇವರೆಲ್ಲ ಟಾ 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 ಟಾ. ಸರಿ ನೀಟ್ ಮಾಡ್ಕೊಂಬಂದಿತ್ ನಾ.
ಪುಕ್ಕಟೆ.
ನಗ್ತಾಳ ಅಕ್ಕ ಪುಕ್ಕಟೆ ಅಂದ್ರ. ಬರ್ರಿ ಫ್ರೆಂಡ್ಸ್, ಭಾಗ್ಯವತಿ ಹೋಮಿ ಶಮಡಮ್ ತಾಯಿಗೆ ದರ್ಶನ ಹುಡ್ಕೇಶಿಂದ್ರ. ಕೋಜರ್ ತರ್ಸ ಆಪ್ಷನ್ ಇದ್ರ ಬಿ ಕೋಜರ್ ತರ್ಸಲಾಗಿದ್ದು ಬಸ್ಸಿಗೆ ಹೋಗ್ಬೇಕಂತ ಚಾವ್ ಚಾವ್ ಮಾಡ್ಕೊಂತ. ಆಯ್ತು, ಇನ್ನೊಂದ್ ಮುಖ ದಿನ ನಾವ್ ಬಿ ಬಡ್ದಾಡ ಚಾಲೂ ಆತದ. ಮುಗೀತು ಟೀನೇಜ್. ಸೀರು ಸೀರು ಸೀರು.
ಹೇಳ್ರಿ. ಹೌದಾ?
Friends for
apple.
B for ಪೂರಿ ಅಂಜುತ್ತೆ
ಸರಿ.
ಮೋಸದ.
ನೋಡು. ಇಂಗ್ಲೀಷ್ ಯಾರು? ನೀನೇ ಹೋತಿ, ನೀನೇ ಹೋತಿ. ಎಷ್ಟನೇ ಓದ್ದಿ?
ಓದ ಓದು ಏನ ಎಂದ?
ಓ, ಎರಡನೇ ಕ್ಲಾಸ್ ವರ್ಕ ವಾ ಹುಷಾರ.
ಕ್ಲಾಸ್ ವಾರ್. ಅದೇ.
Class work, home work, 2 days holiday because ಒಂದ್ ರೂಮ್ನ್ಯಾಗ 8 ಮಂದಿ ಬಿದ್ದಾರ ಇವ್ರು.
ನಿಮ್ಮ
ನೀನು
ಏ ಚನ್ನು.
ಎರಡು ದೊಡ್ಡ ರೂಮ್.
ಈ
ಮುಗ್ದಿಲ್ಲ ನಿಮಗ್ ಹೋಮ್ವರ್ಕ? ಫ್ರೆಂಡ್ಸ್, ಭಾಗ್ಯವಂತಿಗೆ ಬಂದಿದ ಫ್ರೆಂಡ್ಸ್.
ಗಾಯ್ಸ್, 100 ರೂಪಾಯಿ ಸಿಕ್ತು, 100 ರೂಪಾಯಿ.
100 ರೂಪಾಯಿ ಸಿಕ್ಕು.
ಜಾತ್ರೆ.
ಮೈಲಾರ್ ಲಿಂಕಿ ಜೈ. ಎಳಿಕೋಟಲ್ಲಿ ಕೋಡ್ಗೆ ಮತ್ ಬಂದು ಯಪ್ಪ ಅಂತಾರು.
ನಿನ್ನಡೆ ಸಾಕ್ಬಿಡ್ತೇವೆ.
ಅಕ್ಕನ ರಿಯಾಕ್ಷನ್ ನೋಡೈತ್ ನೀವು. ನೀನ್ ರಾತ್ರಿದ್ಕ ಈಗಿನ ಬಕ್ಕುಲ್ ಡಿಫ್ರೆನ್ಸ್ ಅದ. ಜಲ್ದಿ ಬಂದ ಗುಣ ಆಯ್ತು, ಫಸ್ಟ್ ಕ್ಲಾಸ್ ದರ್ಶನ ಆಗ್ಯದ. ಈಗ ನೋಡ್ರಿ ಇಲ್ಲಿ ಮಂದಿ ಜನಸಾಗರ. ಪೊಲೀಸರ ಕೈಲಿ ಬಿ ಕಂಟ್ರೋಲ್ ಮಾಡೋದಾಗಲ್ಲ. ನೋಡ್ರಿ ಧಾನ್ ದಕ್ಲಿ ಎಂಟ್ರೆನ್ಸ್ ಅಲ್ಲಿಂದ ಈ ಕಡೆಯಿಂದ ಯಾಕೆ ಹೋಗ್ತೀರಿ, ಆ ಕಡೆಯಿಂದ ಹೋರ್, ಆ ಕಡೆಯಿಂದ ಯಾಕೆ ಹೋಗ್ತೀರಿ, ಈ ಕಡೆಯಿಂದ ಹೋರ್. ಇಲ್ಲಿ ನೋಡ್ರಿ ಪಾಪ ಇವ್ರು ನಿಂತಾರ, ಇವ್ರದ್ದು ಏನ್ ಹಾಲತ್ ಆಗಿರಾಯ್ತು. ಇವ್ರು ಬಂದಿ ಮೆತ್ತಾರ, ಹಿಂಗ್ ಬಂದಿ ನಿಂತದಂದ್ರ ಮನಸ್ನಾಗ ಅಂದಿದ್ ಆಗ್ತದ. ಇಲ್ಲಿ ನೋಡ್ರು, ಸೈನ್ಸ್ ಬಿ ಫೇಲ್ ಆಗ್ತದ ಇದ್ರಾಗ, ಸೈನ್ಸ್ ಬಿ ಫೇಲ್ ಆಗ್ತದ ಇಂತದ್ರೊಳಗ.
ಅವ್ರು ಕೊಡಲ್ಲ ನಮಗ್ ಬಿಸ್ಕೆಟ್. ಬಿಸ್ಕೆಟ್ ಅಲ್ಲತನ ಬಿಸ್ಕೆಟ್ ಅಲ್ಲಿಂದ ಕೊಡ್ಬೇಕು ಅವರು. ಯಾಕೆ ಅದ? ಹಾಯ್ ಮಾಡ ಹಾಯ್. ಒಳಗ್ರೆ ಕುಂದ್ರಕ್ ಜಾಗ ಇಲ್ಲ. ಅಣ್ಣ ನೋಡ್ಬೇಡ ಅಂತ ಪೋರಿಗೆ. ಇಂಥವ್ರು ಇರ್ಬೇಕು ಇಂಥವ್ರು. ಅಣ್ಣ, ನಾನಂತೂ ಸಿಕ್ಕಾಕೊಂಡಿದ್ದೀನಿ ಅಣ್ಣ. ಕಿಟ್ಟಿ ಕ್ರಿಯೇಷನ್. ನಾನಂತೂ ಸಿಕ್ಕಾಕೊಂಡಿದ್ದೀನಿ ಬ್ರೋ. ಆಟೋಮೆಟಿಕ್ ಆಟೋಮೆಟಿಕ್ ಇದು.
ನೋಡಿ ವಾಯ್ಸ್.
ಏ, ಜಗಳ ಆಡ್ಬೇಡ್ರಿ ನಿಮ್ಮ, ಜಗಳ ಆಡ್ಬೇಡ್ರಿ. ವಿಡಿಯೋ ಆಗ್ಬೇಕು ಮೊದಲ.
2,000 years later.
ಆರ್ಯೋ ನಿಮ್ಮ ನೀರ್ ನೋಡ್ರಿ ಅಲ್ಲಿ ಮನುಷ್ಯನು. ದರ್ಶನ ಆಯ್ತು ಗಾಯ್ಸ್. ಹೆಂಗ್ ಹೊಡೆ ಆವಾಜ್ ಕೇಳ್ರಿ ಇಲ್ಲಿ. ಹಾ, ರಾತ್ರಿ ದೇವ್ ಓಡಾಡ್ದಂಗ ಓಡಾಡ್ತಿದೇವ್. ಈಗ ನೋಡ್ರಿ ಇಲ್ಲಿ. ಬಡ್ದಾಡ್ತಿಲ್ಲತ್ತಾರ ಫ್ರೆಂಡ್ಸ್.
ಅಲ್ಟಿಮೇಟ್.
ಅಲ್ಲಿ ಏನ್ ನೋಡ್ತಿರ್ತಿಲ್ಲ ಅವ್ರು. ಸಾಂಬಾರ್ ಇಲ್ದೆ ತಿಲ್ಲತ್ತಾರ್ರಿ.
ಪಿಲ್ಲೇಕರ ಆಯ್ತಪ್ಪ.
ಯಾವ ಕಡೆ ಹೋಗಿ?
ಆರಮಣ ಅಂತ.
ಬ್ಯಾಟ್ರಿ ಲೋ ಆಲಾಗತ್ತ ಫ್ರೆಂಡ್ಸ್. ಆಯ್ತು, ಇನ್ನೊಂದ್ ಕೆಲವು ನಿಮಿಷ ಒಳಗ ಊರಿಗೆ ಹೋಗ್ತೇವ್. ಬ್ಲಿಂಕ್ ಪಿಕ್ಚರ್ ಪ್ರಮೋಷನ್ ನಡ್ದ. ಹೋ, ಬ್ಲಿಂಕ್ ಪಿಕ್ಚರ್ ನೋಡ್ರಿ.
ಹಲೋ ಗಾಯ್ಸ್,
March 8th, Blink release, please watch in nearby your theatre.
March 8ಕ್ಕೆ release movie.
ಏನು ಕೂವಲ್ಲ ಸಾಕಾಗಲ್ಲ.
ಶಮಿ ಅಷ್ಟೇ.
ಇರೋಣ ಅಣ್ಣ ಕೊಡಿಯ.
ಹರಿದಿರು.
ಬ್ಲಿಂಕ್ ಸಿಗ ಇಲ್ಲ ಅಂದ್ರೆ. ಎಸ್, ಏ ಬಾಡಿ ಗಾರ್ಡ್ ನಿಂದಿರ್ರಿ.
Yes, boss.
Cup ತಕ.
ಒಂದ್ ಫೋಟೋ ಅಣ್ಣ. ಏಯ್.
ಅಣ್ಣದಾದಂತಹ ರವಿಚಂದ್ರ ಎಜೆ ಅವರು ಇನ್ನೂ ಹಲವಾರು 10-20 ಚಿತ್ರಗಳನ್ನು ಹೀಗೆ ಮಾಡಿ ಒಳ್ಳೆಯದಾಗಲೆಂದು ಆ ತಾಯಿಯಲ್ಲಿ ಬೇಡಿಕೊಳ್ಳುತ್ತೇವೆ.
ಹಾ, all the best, all the best Blink, all the best.
ಆಯ್ತು, ಇಲ್ಲಿಗೆ ಇವತ್ತು ಲಾಸ್ಟ್. ನಾಳೆ ನೋಡು ಮತ್ತೇನ್ ಮಾಡ್ಬೇಕು. ಮತ್ತದೇ ಊರ ಮನಿ ಕಾಲೇಜ್ ಹೋಗಲಾಗಿದವು, ಏನೇನ್ ಆಗ್ತದ ಏನೇನಿಲ್ಲ.
Bling.
All the best team Blink.
All the best Ravichandran AJ ಅಣ್ಣ ಅಂಡ್ ದೀಕ್ಷಿತ್ ಅಣ್ಣ.
100 ಪಿಕ್ಚರ್ ಮಾಡೋಣ, ನಮ್ಗ ಒಂದ್ ಪಿಕ್ಚರ್ನಾಗ ಅದನ್ ಕೊಡಕ್ಕೆ
ನಮ್ಗ ಒಂದ್ ಪಿಕ್ಚರ್ ಪ್ರೊಡ್ಯೂಸ್ ಮಾಡಕ್ಕೆ ಅಣ್ಣ, ಸ್ಟೋರಿ ಒಂದ್ ಎರಡ್ ಮೂರು.
ಚಾನ್ಸ್ ಅಲ್ಲ, ನಮ್ದ ಒಂದ್ ಪಿಕ್ಚರ್ ಮಾಡಕ್ಕೆ ನಂಬಲ್ ಸ್ಟೋರಿ ವಾ.
ಹೋಗಿ ಬರ್ತೇವಕ್ಕ.
ಸಾಯಮತಿ ಸಂಕಟ ಬರೋದು ಒಂದೇ. ಹ್ಞೂ, ಇಡುವೆ ಮಾಡು. ನಾನ ರಾಜ್ಯ ಅಂತ ಹೇಳಿ.
ಸುಚ್ಚಿ ಸಲಿ ನಾವ್ ಹಾಕೊಡ ನೀ ರಾಜ ಅಂದ್ರೆ ಹೆಂಗೆ? ಹ್ಞೂ.
ಸುಚಿ ಅಂತ ಹಾಕ ಹೇಳ್ತಾರ, ಸುಚಿ ನೀವೇ ಅಂತ ಹೇಳ್ತೇನೆ ನಾನು.
ಶುಚಿ ಅಂದ್ರ
ನಿಮ್ ಹೆಸರತ್ರಿ?
ಅವ್ರ ಲವರ್ನ ಹೆಸರ.
ಹಾ,
ನೀವು ಬಿ ನಂಗೆ ದುಶ್ಮನ್ ಆದ್ರಿ.
ಹೋಗ್ಬೇಕಂದಿದ್ದವು. ಇವತ್ತು ಊರಿಗೆ ಹೋಗೋದ್ ಬಿ ಕ್ಯಾನ್ಸಲ್ ಆಯ್ತು. ನಾಳೆ ಮುಂಜಾನೆ ಹೋಗೋದ, ಮುಂಜಾನೆ ಎದ್ರಪ್ಲೆ. ಕೆಟ್ಟ ಚಾವುಟು ಪರ್ಗಳು. ನಾಳೆಗೆ ಎದ್ದು ಹೋಗ್ಬೇಕಾಗ್ತದ 8ಕ್ಕ.
Going tomorrow going.
ನೋಡಮ್ ಏನೇನ್ ಆಗ್ತದ ಏನೇನಿಲ್ಲ. ನಾವು ಎಕ್ಸ್ಪೆಕ್ಟೇಷನ್ ಇವತ್ತೇ ಹೋಗ್ಬೇಕಿತ್ತು, ಬಟ್ ಏನ್ ಮಾಡ್ತೀರಿ, ಇಂಥವ್ರ ಹುಚ್ಚುಚ್ಚು ಮಾಡೋರ್ ಗಂಟು ಬಿದ್ದಾರ, ಏನ್ ಮಾಡಕ್ಕಾಗಲ್ಲ.
ಅಬೋಳ
ಏ ಒಳ್ಳೆ ಕಲಿ
ಪಾಪ
ಇವ್ರ ಆಯ್ತು, ಇವ್ರು ವಿಡಿಯೋ ಚಾಲು ಮಾಡೋಣ ಹಿಡ್ದ ನೋಡು. ಮಗ ಏತನ ಅಂಜಗಿತ್ತಿರು ಹಿಡಿಕ.
ಪಾಪ.
Two dogs in one frame. ಚಾವು ಟುಟ್ರಲಿ ರೀ. ಹಿಂಗ
Thanks thanks.
ನಮ್ ಗಾಡಿ ಕೊಟ್ಟಿಲ್ಲ ನೀ ವಿಡಿಯೋ ಮಾಡಕ. ಇನ್ ಮುಂದಿನ ಸಾರಿ ಬರಟಿಗೆ
ಈ ಗಾಡಿ ಡಬಲ್ ಮಾಡಿಸ್ಕೊ.
ನೀ ಡಬಲ್ ಗಾಡಿ ಮಾರ್ಬೇಕು ನೀ. ಗಾಡಿ ಬಿ ಖೂನಕ್ ಸಿಗಬಾರ್ದು ನಿನಗ.
ಸ್ವಲ್ಪ ಕೊಡ್ಲಪ್ಪಿ.
ಒಂದ್ ಗುಟಕ ಅಳ್ಳಗ್ತದೆ.
ನಾನೇ ಜಾಸ್ತಿ ಸ್ವಲ್ಪ.
ಯಾರಿಗೂ ಗೊತ್ತಿಲ್ಲ, ಅದೇ ಬೈ ಕಾಲ್ಪನಿಕ ಅಂತಾರ, ಅವ್ನು ಅದು ಅಂತಾರ.
ಏ ಪೂರಾ
ಅಣ್ಣ, ಮಾಡಾದ್ರೆ ಬರುತ್ತೆ ಮಳೆ, ನಾವ್ ಹುಡುಗರು ತಗೊಂಡ್ರ ಹುಡುಗಿರ ಮಳೆ.
ಮಾರೋ ರೇ ಬಾಬಾ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬಟ್ಟಿಗೆ ಹಂಚ್ರಿ.
ಬಳುತ್ತೆ ಮಳೆ, ನಾವ್ ಹುಡುಗರು ತಗೊಂಡ್ರ ಅವ್ರ ಹುಡುಗಿರಿ ಮಳೆ.
ಗ್ಯಾಜೆಟ್ ಮಸ್ತ್ ಬಾರ್ಬಿ ನಾಯಿ ಕುನ್ನಿ ಮಣ. ಊರಿಗೆ ನಡ್ದೇವ್ ಫ್ರೆಂಡ್ಸ್.
बचपन तो गया,
ಜವಾನಿ ಭಿ ಗಯಿ, ಏಕ್ ಪಲ್ ತೋ
पल तो अब हमें जीने दो।
ಜೀನೆ ದೋ. ಸೀರಿ. Let's go. 2 ದಿನ ಕಳೆದೇವು ಇಲ್ಲೇ. ಬಾಯ್ ಬಾಯ್ ಫ್ರೆಂಡ್ಸ್. ಸೊಕ್ಕಿನ ಮ್ಯಾಗ ಕುಂದ್ರ ನೋಡ್ರಿ.
ಜೈ ಶ್ರೀರಾಮ್,
ಬೋಲೋ ಭಾಗ್ಯವಂತಿ ಮಾತಾ ಕಿ ಜೈ. ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್.
Bye friends,
Congratulation brother, congratulation.
Friends bye. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಕರಿ. ಫೋನ್ ಬಿತ್ತಂದ್ರ ನಾನು ಕಿಡ್ನಿ ಹೋಗ್ತದ.
ಮಕ್ಕಳು
ರಂಗದೆಯ ನೋಡಿ ಫ್ರೆಂಡ್ಸ್, ಫ್ಯಾಕ್ಟ್ರಿ ಆಚೆ ಕರಿ ಹೋಗಿ ಈಚೆ ಬಿಳಿ ಹೋಗಿ ಡಿಫ್ರೆಂಟ್ ಹೋಗಿ ವಾಸನ ನೋಡು, ವಾಸನ್ ಕೆಟ್ಟ ಹೊಲ್ಸ್ ನಾರಾಗತ್ತದ್ರಿ ಫ್ರೆಂಡ್ಸ್. ಅಲ್ಲಿ ನೋಡು ಹೋಗದ್ ಯಾವ್ದೋ ಕಾಲೇಜ್ ಸಾಲಿ ಕಾಲೇಜ್ ಒಳಗಿಂದ ಹ್ಯಾಂಗ್ರೆ ಕೆಲಸ ಮಾಡ್ತಾವ ನೀನ ಪೂರಾ ಕೆಟ್ಟ ಹೊಲಸ್ ನಾರಾಗತ್ತದ. ಗಾಯ್ಸ್, ಅಫ್ಜಲ್ಪುರ್ ಬಂದ್ಬಿಟ್ವಿ guys. This is the beauty of Afzalpur bus stand. ಇಲ್ಲಿ ಅಫ್ಜಲ್ಪುರ್ ಬಸ್ ಸ್ಟ್ಯಾಂಡ್ ಅದ್ರ ಚಾಚಾ ದಾಲ್ ಚಾಲ್ ರೈಸ್ ಅಂತ ಫೇಮಸ್ ದಾತ ತಿನ್ಲಿಕ್ತೀವಿ. ನೀವು ಬಂದ್ರಂದ್ರೆ ಟ್ರೈ ಮಾಡ್ರಿ ಒಂದ್ಸಾರಿ. ಕರೆಕ್ಟ್ ಅಪೋಸಿಟ್ ಅದ ನೋಡ್ರಿ. ನಮ್ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ಕಿಂತ ಸಣ್ಣದ. ಕಲಬುರಗಿ ಬಂದೇವ್ ಗಾಯ್ಸ್. ರಥ ಊರಿಗೆ ಬಂದದ. ಮನೆ ಕಂಪ್ಲೀಟ್ ಆಗುತ್ತೆ ನಮ್ಮದು.
ಮನಿಗ್ ಹೋಗಿ ನಂಗ್ ಗುಲ್ಬರ್ಗಕ್ ಹೋಗದ.
ಖುಷಿಯಾಗಿದೆ ಯಾಕೋ ಇದರಿಂದಲೇ. ಸಿಗ
ಬಂದ್ ಯಾನು ಮತ್ತೆ.
ಮತ್ತ್ ಮುಂದಿನ ವಿಡಿಯೋ ಒಳಗೆ ಸಿಗಾಮಿ. ಬಾಯ್.
Big thank you for being here.